ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫುಲ್ ಸ್ಟೋರಿನೇ ಚೆನ್ನಾಗಿದೆ.
ಸರ್, ಹೇಗಿತ್ತು ಸರ್?
ಹೇಳಂಗೆ ಇಲ್ಲ madam.
Okay.
To be frank, hundred percent.
Okay.
ಯಾಕಂದ್ರೆ ಸೆಕೆಂಡ್ ಶೋ ಬಂದು ನೋಡ್ತಾರೆ, ಸೆಕೆಂಡ್ ಶೋ ಬಂದು ನೋಡ್ತಾರೆ.
ಹಾಂ, ಸೆಕೆಂಡ್ ಶೋ ಬಂದಾಗ ನಿಮ್ಗೆ second show ನೋಡ್ಬೇಕು ಅನಿಸ್ತಾ?
So already premiere show ಪ್ರೀಮಿಯರ್ ಶೋ ಆಲ್ರೆಡಿ ನೋಡಾಯ್ತು ನಿನ್ನೆನೆ. ಸೊ ಇವತ್ತು ಮತ್ತೆ ಇನ್ನು ಬರ್ತಿರೋದು ಮತ್ತೆ.
ಓಕೆ ಓಕೆ, ದೈವದ ಅವತಾರದಲ್ಲಿ rishab ಅವ್ರನ್ನ ಕಣ್ ತುಂಬಿಕೊಂಡಿದ್ದೀರಾ. ಸೊ ಆ ಫೀಲಿಂಗು, ಆ ಎಕ್ಸ್ಪೀರಿಯನ್ಸ್ ಹೇಗೆ ಅನಿಸ್ತು ಸರ್?
Divine.
ಬಾಯ್.
Nothing else.
ಮಾಡಿಲ್ಲ ಅವ್ರು ಹಂಗಿರ್ತಾರೆ ಅಂತ.
ಓಕೆ, ಯಾರಿಗೆ ಕಂಪೇರ್ ಮಾಡ್ತೀರಾ ರಾಜ್?
ಯಾರಿಗೂ ಕಂಪೇರ್ ಮಾಡಂಗೇ ಇಲ್ಲ ಅವ್ರು.
No one you can compare it.
Okay,
No one you can compare it. It's a divinity and next level.
Extraordinary actor, extraordinary actor, ಸಿಗೋದೇ ಇಲ್ಲ ಅಂತ ಆಕ್ಟರ್.
ಹೇಗಿತ್ತು ಮ್ಯಾಮ್ ಸಿನಿಮಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಚೆನ್ನಾಗಿತ್ತು. ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? Content or making, music?
ಎಲ್ಲ ಓವರ್ ಆಲ್ ಥ್ರೂ ಔಟ್ rishab ಅವ್ರ ಆಕ್ಟಿಂಗು, ರುಕ್ಮಿಣಿ ಅವ್ರ character, everything.
Thank you sir. ಹೇಗನ್ಸ್ತು cinema? Sir, ಹೇಗಿತ್ತು ಸಿನಿಮಾ? ಹೇಗಿತ್ತು?
Very very wonderful movie.
Okay, ಏನ್ ಇಷ್ಟ ಆಯ್ತು ಸರ್?
ಫುಲ್ ದೈವ ದರ್ಶನ ಆಗುತ್ತೆ.
ಸರ್, ಹೇಗಿತ್ತು ಸರ್? ಹೇಗಿತ್ತು ಎಕ್ಸ್ಪೀರಿಯನ್ಸ್? ಹೇಗಿತ್ತು?
ಬ್ಯೂಟಿಫುಲ್ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಹೇಗೆ ಸರ್, ಹೇಗನ್ಸ್ತು ಸಿನಿಮಾ?
ಹಾ ಮೇಡಮ್, ಸೂಪರ್ ಮೇಡಮ್, ನೀವು ಚೆನ್ನಾಗಿದ್ದಾರೆ ಮೇಡಮ್. ಮೇಡಮ್ ಎಕ್ಸ್ಟ್ರಾರ್ಡಿನರಿ, ಕನ್ನಡಿಗರು ಸಿನಿಮಾ ಅನ್ನೋದೇ ಹೆಮ್ಮೆ madam.
Okay sir, Kantara world level ನಲ್ಲಿ ಸಿನಿಮಾ ಇದು ಮಾಡಿತ್ತು, ರೆಕಾರ್ಡ್ ಮಾಡಿತ್ತು. ಇ- ಇದ್ರ ಬಗ್ಗೆ ಹೇಳಿ, ಇವಾಗಿನ ಸಿನಿಮಾ.
ಇದು ಹಾಗೆ ಇದೆ ಮೇಡಮ್, ಅದಕ್ಕಿಂತ ದೊಡ್ಡದಾಗಿದೆ.
Thank you sir. ಹೇಗಿತ್ತು ಸಿನಿಮಾ? ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ಏನು ಇಷ್ಟ ಆಯ್ತು?
ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು.
ಸರ್, ಹೇಗನ್ಸ್ತು ಸರ್?
ಮೂವಿ ತುಂಬಾ ಚೆನ್ನಾಗಿದೆ. kantara ಮೊದಲನೇದಕ್ಕಿಂತ ಎರಡನೇ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ. ಕದಂಬರ ಕಾಲಘಟ್ಟದ್ದು ಆ, ರಾಜಕೀಯ ಇತಿಹಾಸದ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ.
ಓಕೆ,
ಮಸಾಲ ಪದಾರ್ಥಗಳ ಬಗ್ಗೆ ಹೇಗಿದೆ, ಮತ್ತೆ ದೈವತ್ವದ ಬಗ್ಗೆ ತುಂಬಾ ಚೆನ್ನಾಗಿದೆ ಮೂವಿ.
ಸರ್, ಹೇಗನ್ಸ್ತು?
ಚೆನ್ನಾಗಿದೆ ಮೇಡಮ್.
ಏನು ಇಷ್ಟ ಆಯ್ತು ನಿಮಗೆ?
ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ಆ ಸೆಂಟ್ರಲ್ ಬಸ್ ದೇವಸ್ಥಾನ ಹತ್ರ ಬಂದ್ರೆ ಅದು ಸಖತ್ತಾಗಿದೆ. ಆ ದೇವತೆ ಚೆನ್ನಾಗಿರೋದು, ಇಬ್ರು ಬರ್ತಾರೆ ದೇವರ, ಅದೇ ಚೆನ್ನಾಗಿರೋದು.
ಸರ್, ಹೇಗನ್ಸ್ತು ಸಿನಿಮಾ?
ಸಖತ್ತಾಗಿದೆ, ಸಖತ್ತಾಗಿದೆ.
ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತಾ?
ಸೂಪರ್.
ಏನ್ ಮೇಕಿಂಗ್, ಸ್ಟೋರಿ ಲೈನ್, ಮ್ಯೂಸಿಕ್ ಯಾವ್ದು ಇಷ್ಟ ಆಯ್ತು ನಿಮಗೆ? ಬಡಿ
Acting acting.
ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಯಾ, ಹೌದು, ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸರ್? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆಕ್ಟಿಂಗ್ rishab ಅವ್ರದ್ದು.
ಸರ್, ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ, ಥಿಯೇಟರ್ ಬಂದು ನೋಡಿ, ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ?
ಸೂಪರ್ ಆಗಿದೆ.
ಮ್ಯಾಮ್, ಹೇಗಿತ್ತು cinema?
Ultimate movie, ultimate movie, must watch movie.
Sir, ಹೇಗಿತ್ತು ಸಿನಿಮಾ? ಹೇಗಿ ಹೇಗಿತ್ತು ಸಿನಿಮಾ?
ನಾಡು ಸಂಸ್ಕೃತಿ ಕರೆಕ್ಟಾಗಿ ತೋರಿಸಿದ್ದಾರೆ. ಒಂದು ಇಪ್ಪತ್ತು ನಿಮಿಷ ಕಟ್ ಮಾಡ್ಬೇಕು.
ಕಟ್ ಮಾಡ್ಬೇಕಾ? ಓಕೆ, ಹೇಗಿತ್ತು ಸಿನಿಮಾ?
ಫಸ್ಟ್ ಹಾಫ್ ಸ್ವಲ್ಪ ಲೇಟ್ ಆಯ್ತು.
ಓಕೆ,
ಸೆಕೆಂಡ್ ಹಾಫ್ ಸೂಪರ್ ಆಗಿದೆ. ಆಕ್ಟಿಂಗ್ ವೈಸ್ ಎಲ್ಲ ಸಖತ್ತಾಗಿದೆ. ಗ್ರಾಫಿಕ್ಸ್ ಸೂಪರ್ ಆಗಿದೆ.
ನೀವು ಕೊಟ್ಟಿರೋ ದುಡ್ಡಿಗೆ ವರ್ತ್ ಆಗಿದೆಯಾ ಹೇಗೆ?
ವರ್ತ್ ಇದೆ. ಸೆವೆನ್ ಹಂಡ್ರೆಡ್ ರುಪೀಸ್ ಕೊಟ್ಟು ಇಬ್ರು ಬಂದಿದ್ವಿ, ವರ್ತ್ ಇದೆ.
ಓಕೆ Okay, thanks.
Twenty minutes super ಆಗಿದೆ.
ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸರ್? ಏನು ಇಷ್ಟ ಆಯ್ತು ನಿಮಗೆ?
ಇಷ್ಟಾಗಿಂತ ಸನಾತನ ಧರ್ಮ ಯಾರು ನಂಬಲ್ಲ ಅಂತಾರಲ್ಲ, ಅಂಥವ್ರು ಬಂದು ನೋಡ್ಬೇಕಾಗಿರೋ ಮೂವಿ.
Rishab ಅವ್ರ ಬಗ್ಗೆ ಏನ್ ಹೇಳ್ತೀರಿ? ನಮ್ಮ ಕಲ್ಚರ್ನ ವರ್ಲ್ಡ್ ಲೆವೆಲ್ ಅಲ್ಲಿ ತೋರಿಸ್ತಾ ಇದಾರೆ.
ಮೇಡಮ್, ಅದ್ರ ಬಗ್ಗೆ ಅಲ್ಟಿಮೇಟ್ ಮೇಡಮ್, ಏನು ಮಾತಾಡ್ಲಿಕ್ಕೆ ವರ್ಡ್ ಇಲ್ಲ ಇದ್ರ.
ಗುರು, ಹೇಗಿತ್ತು ಸಿನಿಮಾ?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
Climax Ultimate ಆಗಿದೆ.
climax. ಓಕೆ ಸರ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ?
ಆಕ್ಟಿಂಗ್ ಎಲ್ಲ ಚೆನ್ನಾಗಿ.
ಓಕೆ ಸರ್, ಹೇಗನ್ನಿಸ್ತು ಸಿನಿಮಾ?
ಚೆನ್ನಾಗಿತ್ತು ಸರ್.
ಸರ್ ಹೇಗಿತ್ತು? ಮೇಡಮ್ ಹೇಗಿತ್ತು? ಸರ್ ಹೇಗಿತ್ತು? ಏನ್ ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು.
ಸರ್ ಹೇಗಿತ್ತು ಸರ್? ಮೇಡಮ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಮೂವಿ. ಓವರ್ ಆಲ್ ಎಲ್ಲ ಚೆನ್ನಾಗಿದೆ. Script, work, hero acting, heroine acting ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಎಲ್ಲರೂ ಮೂವಿ ನೋಡಿ. ಕನ್ನಡ ಫಿಲಿಂ ಅಂದ್ರೆ ನಮಗೊಂದು ಹೆಮ್ಮೆ ಅಲ್ವಾ? ಸೊ ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ.
Thank you.